ವರು ಹೇಳುವಾಗ ಪ್ರವಾದಿ ಪೈಗಂಬರು ಸಲ್ಲಾಹು ಅಲಿ ಹಿವ ಕುರಿತು ಕಳಿಯಬೇಕಾಗಿದೆ ನನ್ನ ಶಬ್ದವನ್ನ ಅನಿಸುತ್ತಿರುವಂತಹ ಸಮಸ್ತ ಸರ್ವ ಧರ್ಮದ ಬಾಂಧವರೊಂದಿಗೆ ನನ್ನ ಪ್ರೀತಿಯ ಸನ್ನಿತ್ರರೇ ಪ್ರವಾದಿ ಪೈಗಂಬರು ಸಲ್ಲಾಹು ಅಲಿ ಹಿವಮರವರ ಜುಮಾ ಮಸೀದಿ ನಕ್ಕಿಲ ಅಂಗಳದಿಂದ ಸಾಗಿ ಬಂದು ಪಂಜದ ಬೀದಿಯಲ್ಲಿ ನಾವು ಯಾವತ್ತು ನಾವು ಇಲ್ಲಿ ಹೇಳುವುದು ಏನೆಂದರೆ ನಾವು ಯಾವತ್ತು ಸಮಾಜ ಶಕ್ತಿಗಳೊಂದಿಗೆ ಬೆರೆಯುವುದಿಲ್ಲ ಶಾಂತಿ ಬೇಕು ನಮಗೆ ಸಾಮರಸ್ಯ ಬೇಕು ಸಾಮರಸ್ಯ ಶಾಂತಿಯನ್ನು ಕೆಡಿಸುವವರೊಂದಿಗೆ ಕೈ ಜೋಡಿಸದೆ ಮಣ್ಣುಕುಳದ ಶಿರೋಭಿವೃದ್ಧಿಗಾಗಿ ನಾವೆಲ್ಲರೂ ಕೈ ಜೋಡಿಸಬೇಕು ಪ್ರವಾದಿ ಪೈಗಮರ ಸಲ್ಲಾ ಹುಹಲಿ ನೀಡಿದಂತಹ ಸಂದೇಶ ಸ್ವಾಮಿ ವಿವೇಕಾನಂದ ಅವರು ನೀಡಿದಂತಹ ಸಂದೇಶ ಮದರ್ ಅವರು ನೀಡಿದಂತಹ ಸಂದೇಶ ಶಾಂತಿಯ ಸೌಹಾರ್ದತೆಯ ಪ್ರತೀಕವಾಗಿದೆ ಅವರ ಜೀವನವನ್ನು ನಮಗೆ ಕಾಣಿಸಿಕೊಟ್ಟರು ನಾವು ಭಾರತೀಯರು ನಾವು ಹಿಂದೂಗಳು ಮುಸಲ್ಮಾನ

ನಾವೆಲ್ಲರೂ ಭಾರತೀಯರು ನಾವು ಭಾರತವನ್ನು ಪ್ರೀತಿಸಬೇಕು ನಾವೆಲ್ಲರೂ ಕರ್ನಾಟಕದವರು ನಾವು ಕರ್ನಾಟಕವನ್ನು ಪ್ರೀತಿಸಬೇಕು ನನ್ನ ಪ್ರೀತಿಯ ಮಿತ್ರರೇ ನಮಗೊಂದು ಧರ್ಮವಿದೆ ಆದರೆ ನಾವು ಇತರ ಧರ್ಮವನ್ನು ಹವೆ ಹೇಳಿಸಬಾರದು ಅದು ಸಲ್ಲದು ಎಂದು ಪವಿತ್ರವಾದ ಕುರ್ಆನ್ ಹೇಳುವಾಗ ಪವಿತ್ರವಾದ ಕುರ್ಹಾನಿನ ಅಣ್ಣು ಸೂರತನ ನೂರ ಎಂಟನೆಯ ಭಾಗದಲ್ಲಿ ಹೇಳುತ್ತಾರೆ ೂ ನಿಲ್ಲ ಫಯ ಸುಬ್ಬುಲ್ಲಾಹ ಅದು ಒಂಬರ ಯಾವುದೇ ಧರ್ಮವನ್ನು ನೀನು ನಿಂದಿಸಬಾರದು ನೀನು ಇತರ ಧರ್ಮದ ಆರಾಧ್ಯ ದೈವಗಳನ್ನು ನಿಂದಿಸುವಾಗ ನಿನ್ನ ಸ್ವಂತ ಧರ್ಮದನ್ನು ನೀನು ನಿಂದಿಸುವುದಾಗಿದೆ ಎಂದು ಪವಿತ್ರವಾದ ಕುರಾನಿ ಹೇಳುವಾಗ ವಜಾತ ಸುಬ್ಬುಲ್ಲದೀನ ಯೋ ನವೆಂದೂನಿಲ್ಲ ಇಸ್ಲಾಂ ಅಲ್ಲದ ಹಿಂದೂ ಧರ್ಮದ ಕ್ರೈಸ್ತ ಧರ್ಮದ ಬೌದ್ಧ ಧರ್ಮದ ಜೈನ ಧರ್ಮದ ಯಾವುದೇ ಧರ್ಮಗಳ ದೇವರುಗಳನ್ನು ನೀನು ನಿಂದಿಸಬಾರದು ಅವರನ್ನು ಹೇಳಿಸಬಾರದು ಎಂದು ನಮಗೆ ಕಳಿಸಿಕೊಟ್ಟಿರುವುದು ಪವಿತ್ರವಾದ ಸರ್ವರೊಂದಿಗೂ ನಮಗೊಂದು ರಾಜ್ಯವಿದೆ ರಾಜ್ಯವನ್ನು ಪ್ರೀತಿಸುತ್ತೇವೆ ಆದರೆ ನಾವು ನಿರ್ದಿಷ್ಟವಾದ ರಾಜಕೀಯ ಪಕ್ಷದಲ್ಲಿ ಇಲ್ಲ ನಮಗೆ ಸಂಘಟನೆ ಇದೆ ಆದರೆ ಯಾರೊಂದಿಗೂ ಸಂಘರ್ಷವಿಲ್ಲ ನಾವು ಬಯಸುವುದು ಒಳಿತನ್ನು ಆದರೆ ಕೆಡುಕುಗಳನ್ನು ಕಂಡರೆ ನಾವು ವಿರೋಧಿಸುವವು ಕೊನೆಯದಾಗಿ ಪ್ರವಾದಿ ಾಹು ಅಲೆಲ್ಲಮರವರ ಕುರಿತು ವೇದ ಗ್ರಂಥಗಳಲ್ಲಿ ಉಲ್ಲೇಖಿಸಲ್ಪಟ್ಟಿದೆ ಹಿಂದೂ ಧರ್ಮದ ಅಥರ್ಮಣ ವೇದದಲ್ಲಿ ಪ್ರವಾದಿ ಪೈಗಮರು ಸೊಲ್ಲಾಹು ಅಲೇಹಿವರವರ ಕುರಿತು ಹೇಳುತ್ತಾರೆ ತಸ್ಮಿ ನಂದರೆ ಆಚಾರ್ಯನೇ ಸಮನ್ವಿಧ ಮೊಹಮ್ಮದ್ ಇತಿ ಖ್ಯಾತಂ ಶಿಷ್ಯ ಸಾಕ ಸಮನ್ವೇದ ಮೊಹಮ್ಮದ್ ಎಂಬ ನಾಮವುಳ್ಳ ಲೋಕ ಗುರು ಎಂಬ ಖ್ಯಾತಿಯುಳ್ಳ ಒಂದು ವಿದೇಶಿ ಅನುಯಾಯಿಗಳೊಂದಿಗೆ ಪ್ರತ್ಯಕ್ಷವಾಗುವರು ಎಂದು ಅಥರ್ವಣ ವೇದದಲ್ಲಿ ಹೇಳುವಾಗ ನನ್ನ ಪ್ರೀತಿಯ ಸಹೋದರರೇ ಅಥರ್ವಣ ವೇದದಲ್ಲಿ ಮತ್ತೊಂದು ಸಾಲುಗಳನ್ನು ನಾವು ಪರಿಶೋಧಿಸ ನೋಡುವುದಾದರೆ ಇದಂಜನಾ ಸಶಸ್ವಾದ ಶಿಗುಣ ಓ ಜನರೇ ಸತ್ಯೆಯಿಂದ ಕೇಳಿರಿ ಸ್ತುತ್ಯರ್ಹಣಾದ ಪ್ರವಾದಿ ಒಂದು ವ್ಯಕ್ತಿ ಜನರಡಿಯಲ್ಲಿ ಪ್ರತ್ಯಕ್ಷರಾಗುತ್ತಾರೆ ಅರುವತ್ತು ನಾಲ್ಕು ಸಾವಿರದ ತೊಂಬತ್ತು ಅರುವತ್ತು ನಾಲ್ಕು ಸಾವಿರದ ತೊಂಬತ್ತು ಶೃ ಪಾಳಯದ ಎಡೆಯಲ್ಲಿ ಅವರನ್ನು ಸ್ವೀಕರಿಸಲ್ಪಡುತ್ತದೆ ಅವರ ವಾಹನ ಇಪ್ಪತ್ತರಷ್ಟು ಒಂಟಕಗಳಾಗಿದೆ ಎಂದು ಹಿಂದೂ ಧರ್ಮಗಳಲ್ಲಿ ವೇದಗಳಲ್ಲಿ ಹೇಳುವಾಗ ಮನುಷ್ಯ ಆತ್ಮೀಯ ಅದಪತನಕ್ಕೆ ಸಾಗುವಾಗ ಸಾವಿರದ ನಾಲ್ಕು ನೂರು ವರ್ಷಗಳ ಹಿಂದೆ ಉಳಿತು ಯಾವುದು ಕೆಡುಕು ಯಾವುದು ಎಂದು ಇವ ಮೆರದಂತಹ ಒಂದು ಸಮುದಾಯಕ್ಕೆ ಸುಂದರವಾದ ಐಕ್ಯತೆಯ ಸಾಮರಸ್ಯದ ಶಾಂತಿಯ ಪ್ರತೀಕವನ್ನು ತೋರ್ಪಡಿಸುತ್ತಿ ಪೈಗಂಬರಾಹು ಅಲಹಲ್ಲ ಈ ವಿಶ್ವಕ್ಕೆ ಬುದಿಸಿ ಕೃಷ್ಣರ ಮಾತುಗಳನ್ನು ನಾವು ಪರಿಶೋಧಿಸಿ ನೋಡುವುದಾದರೆ ಈ ತಜ್ಞಾನ ಕರ್ಮ ಸನ್ಯಾಸ ಯೋಗರು ನಾಲ್ಕು ನಾಲ್ಕು ಕಾಂಡ ಎರು ಎಂದರಲ್ಲಿ ಹೇಳುತ್ತಾರೆ ಪರಿತ್ರಾಣಾಯ ಸಾಧುನಾ ವಿನಾಶಾಯ ಚತುಷ್ಕೃದ ಧರ್ಮ ಸಂತಸ್ತನಾಯ ಸಂಭಾವಿ ಯುಗೆ ಯುಗೆ ಸಜ್ಜರನನ್ನು ರಕ್ಷಿಸಲು ದುರ್ಜರನ್ನು ಶಿಕ್ಷಿಸಲು ಸಮಾಧಿಯವರ ಆಗಮನವಾಗುತ್ತದೆ ಎಂದು ಶ್ರೀಕೃಷ್ಣರವರು ಹೇಳುವ ಮಾತುಗಳನ್ನು ಉಲ್ಲೇಖಿಸುವುದಾಗಿ ಆದರೆ ನನ್ನ ಪ್ರೀತಿಯ ಸಹೋದರರೇ ಪ್ರಮಾದಿ ಪೈಗಂಬರ ಸಲ್ಲಲ್ಲಾಹು ವಸಲ್ಲಂ ಅವರು ಸಾವಿರದ ನಾಲ್ಕು ನೂರು ವರ್ಷಗಳ ಮುಂದೆ ವಿಶ್ವಕ್ಕೆ ಸಾರಿದಂತಹ ಶಾಂತಿಯ ಪ್ರತೀಕ ಯಾವುದಾಗಿದೆ ಕೆಡುಕುಗಳನ್ನು ಮಾಡಬಾರದು ಕೆಡುಕುಗಳನ್ನು ಮಾಡುವವರೊಂದಿಗೆ ನಾವು ಒಗ್ಗೂಡಬಾರದು ಒಲಿತುಗಳನ್ನು ಯಾರೆಲ್ಲ ಮಾಡುತ್ತಾರೋ ಅವರೊಂದಿಗೆ ನೀವು ಒಗ್ಗೂಡಬೇಕು ಎಂದು ಹೇಳುವುದಾದರೆ ಭಾರತದಲ್ಲಿ ಸಾವಿರಾರು ಅತ್ಯಾಚಾರಗಳು ನಡೆಯುವಾಗ ಕಗ್ಗಲಗಳು ನಡೆಯುವಾಗ ಧರ್ಮ ಧರ್ಮಗಳೆಡೆಯಲ್ಲಿ ಜಾತಿ ಪಂಗ ಡಿಯಲ್ಲಿ ಕಂದಕಗಳನ್ನು ತೋಡಿ ಜಾತಿ ಹಿಂದೂ ಅವನು ಮುಸ್ಲಿಂ ಅವನು ಕ್ರೈಸ್ತ ಅವನು ಧರ್ಮಗಳೆಂಬ ಕಂದಕಗಳನ್ನು ತೋಡುವಾಗ ಪ್ರವಾದಿ ಪೈಗಂಬರು ನಿಂತಿರುವಾಗ ಪ್ರವಾದಿ ಪೈಗಂಬರು ಎದ್ದು ನಿಂತು ಗೌರವಿಸಿದ್ದಾರೆ ಕಾರಣವನ್ನು ಕೇಳುವಾಗ ಹೇಳುತ್ತಾರೆ ಸರ್ವ ಸರ್ವ ಶರೀರಕ್ಕೂ ಗೌರವ ಇದೆ ಬಹುಮಾನವಿದೆ ಪವಿತ್ರವಾದ ಕುಲಹಾರ ಮನುಷ್ಯ ವರ್ಗಕ್ಕೆ ಗೌರವವಿದೆ ಸರ್ವ ಶರೀರಕ್ಕೂ ಗೌರವವಿದೆ ಎಂದು ಪವಿತ್ರವಾದ ಕುರ್ಆನ್ ಕಲ್ಪಿಸುವಾಗ ಆಸಿಫಾ ಎಂಬ ಕಂದಂಬಗಳನ್ನು ಏಳು ದಿವಸಗಳ ಕಾಲ ಕ್ರೂರವಾಗಿ ಮರುದಿಸಿ ಅಕ್ರಮವಾಗಿ ಆಕೆಯನ್ನು ಅತ್ಯಾಚಾರ ಮಾಡಿದಾಗ ಒಂದು ಮಂದಿರದ ಒಳಗೆ ಅಕ್ರಮವಾಗಿ ಆಕೆಯನ್ನು ಅತ್ಯಾಚಾರ ಮಾಡಿದಾಗ ಭಾರತದಲ್ಲಿ ಜೀವಿಸಿದ್ದಂತಹ ಯಾವುದೇ ಮುಸಲ್ಮಾನರು ಯಾವುದೇ ಮಂದಿರಕ್ಕೂ ಕೆಲ ಯಾರನ್ನು ದೂಷಿಸಲಿಲ್ಲ ಹಿಂದೂ ಧರ್ಮವನ್ನು ಹವೆ ಹೇಳಿಸಲಿಲ್ಲ ಪವಿತ್ರವಾದ ಇಸ್ಲಾಮದನ್ನು ನಮಗೆ ಕಲ್ಪಿಸಿಕೊಡುವುದಿಲ್ಲ ಸಾವಿರ ಮಸೀದಿಗಳನ್ನು ಕೆಡವಿದರು ಯಾವುದೇ ಒಂದು ದೇವಸ್ಥಾನವನ್ನು ಯಾವುದೇ ಒಂದು ಚರ್ಚ್ ಅನ್ನು ಯಾವುದೇ ಒಂದು ಮಂದಿರವನ್ನು ಅದರ ಒಂದು ಕಲ್ಲನ್ನು ಮುಟ್ಟಬಾರದು ಎಂದು ಕಲಿಸಿಕೊಟ್ಟ ಪ್ರವಾದಿ ಪೈಗಂಬರ್ ಮೊಹಮ್ಮದ್ ಮುಸ್ತಫಾ ಅವರ ಅನುಯಾಯಿಗಳಾಗಿದ್ದಾರೆ ಯಾವುದೇ ಒಂದು ವ್ಯಕ್ತಿ ಯಾವುದೇ ಒಂದು ಕೆಡುಕುಗಳನ್ನು ಮಾಡುವಾಗ ಅಕ್ರಮಗಳಲ್ಲಿ ಏರ್ಪಡುವಾಗ ಕೊಲೆಗಳನ್ನು ಮಾಡುವಾಗ ಕಳ್ಳತನ ಮಾಡುವಾಗ ತರಗಡೆಗಳು ಮಾಡುವಾಗ ಯಾವುದೇ ಒಂದು ಧರ್ಮಕ್ಕೆ ಸೀಮಿತಗೊಳಿಸದೆ ಎಲ್ಲಾ ಧರ್ಮಗಳಲ್ಲಿ ಕೆಡುಕು കള്ളത അവഹേളന ഇന്ന് ഇവരൊന്നിട്ട നമ്മ നാട് സൗഹാർദ്ദതാ നമ്മ വീട് സൗഹാർദ്ദതീടു നാവ ശാത്ത സമരസ്യ ബക്കേ നമ്മെല്ലാം ദിവസം ಸುಂದರವಾಗಿ ಒಗ್ಗೂಡಿಸಲಿ ಸುಂದರವಾದ ಕರ್ನಾಟಕವನ್ನು ಕಟ್ಟೋಣ ಸುಂದರವಾದ ಭಾರತವನ್ನು ಕಟ್ಟೋಣ